ಕುಶಾಲನಗರ ತಾಲೂಕು ಆಡಳಿತದ ಆಶ್ರಯದಲ್ಲಿ ಮನೆ ನಿವೇಶನ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ನಡೆಯಿತು. ಮಡಿಕೇರಿ ಕ್ಷೇತ್ರದ ಶಾಸಕ ಡಾ.ಮಂತರ್ ಗೌಡ ಕಾರ್ಯಕ್ರಮ ಉದ್ಘಾಟಿಸಿದರು. ತಾಲೂಕಿನಾದ್ಯಂತ 167 ಮಂದಿ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿದರು. ನಂತರ ಮಾತನಾಡಿದವರು, ಸೂರು ಎನ್ನುವುದು ಎಲ್ಲರ ಜೀವನದಲ್ಲಿ ಅತಿ ದೊಡ್ಡ ಕನಸು. ವಿವಿಧ ಯೋಜನೆಗಳಡಿ ಫಲಾನುಭವಿಗಳು ಹಕ್ಕುಪತ್ರ ಪಡೆದುಕೊಳ್ಳಲು ಅವಕಾಶವಿದೆ. ಸರ್ಕಾರ ಯಾವುದೇ ಇರಲಿ, ಇಂತಹ ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ರಾಜಕೀಯ ಮಾಡಬಾರದು. ಚುನಾವಣಾ ಸಂದರ್ಭದಲ್ಲಿ ಸವಲತ್ತುಗಳನ್ನು ವಿತರಿಸಿ ಮತ ಕೇಳುವ ಪರಿಪಾಠ ನಿಲ್ಲಬೇಕಿದೆ ಎಂದರು.
ಕಾರಣ ಏನು ಅಂತಂದ್ರೆ ಎಲ್ಲಾನು ರೆಡಿಯಾಗಿದೆ, ಮಾತ್ರ ಅದು ಏನು ಫೀಸ್ ಕಟ್ಟಬೇಕಾಗಂತ ಏನು depending on the sub register value ಫೀಸಲ್ಲಿ ಹೆಂಗೆ ಕಟ್ಟಬೇಕು ಅಂತಂದ್ರೆ ಅದು ಪೆಂಡಿಂಗ್ ಇರೋದ್ರಿಂದ ಕೆಲವು ಜನಕ್ಕೆ ಇನ್ನೂ 60ರಿಂದ 70 ಜನಕ್ಕೆ ಇನ್ನೂ ಇವತ್ತು ಈ ಲಿಸ್ಟಲ್ಲಿ ಸೇರಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹೌದು, ನೀವು ಹೇಳ್ದಂಗೆ ಹಲವಾರು ವರ್ಷದಿಂದ ಪ್ರಶ್ನೆಯಲ್ಲಿ ಎಲ್ಲಾನು ಕಷ್ಟದಲ್ಲಿ ನೀವು ಎಲ್ಲ ಒಂದು ಜಾಗದಲ್ಲಿದ್ದು ಹಕ್ಕುಪತ್ರ ಸಿಕ್ಲಿಲ್ಲ ಅಂತಂದ್ರೆ ನೀವಂತಲ್ಲ, ಈಗ ನಮ್ಮ ಮಕ್ಕಳು ತಂದೆ ತಾಯಿಯವರೇ ನೀವು ಏನ್ ಮಾಡಿದಿರ ನಮಗೆ ಅಂತ ಹೇಳಕ್ಕೆ ಒಂದು ವಿದ್ಯಾವಂತರಾಗೋರು. ಈಗ ಓ ಇದು ನಮ್ಮನೆ ಅಲ್ವಲ್ಲ, ನಾವು ನಾಳೆ ಎಲ್ಲಿ ಹೋಗ್ಬೇಕು, ಬೀದಿಗೆ ಹೋಗ್ಬೇಕಾ, ಯಾವ ರೀತಿಲಿ ಇರಬೇಕು, ನೀವೇನು ನಮ್ಗೆ ಮಾಡ್ಕೊಡ್ಲಿಲ್ವಲ್ಲ ಅಂತ ಒಂದು ನಿಮಗೆ ಒಂದು ಒಂದು ಪ್ರಶ್ನೆ ಅಲ್ಲ, ಒಂದು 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 ಯೋಚನೆ, ಒಂದು ಎಲ್ಲಾನು ಒಂದು ರೀತಿಲಿ ಒಂದು ತರದ್ರಲ್ಲಿ ಅವಮಾನನೇ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಯಾರಾದ್ರೆ ಈ ತರದ್ರಲ್ಲಿ ನೀವು ಹೇಳ್ದಂಗೆ 65ರಲ್ಲೂ ಏನು ಕಷ್ಟದಲ್ಲಿದ್ದಂತ ಯಾರಾದ್ರೂ ಸಂದರ್ಭದಲ್ಲಿದ್ರೆ ನಮ್ಮ ಹತ್ರ ಗಮನಕ್ಕೆ ತಗೊಂಬನ್ನಿ. ಯಾವ್ದಾದ್ರು ಒಂದು ರೀತಿಲಿ ಅವ್ರಿಗೆ ಸಹಾಯ ಮಾಡಿ ಅವ್ರನ್ನೂ ಈ ಕಾರ್ಯಕ್ರಮಕ್ಕೆ ಸೇರಿಸಲಿಕ್ಕೆ, ಬರಂತ ಕಾರ್ಯಕ್ರಮಕ್ಕೆ ಸೇರಿಸಲಿಕ್ಕೆ ನಾವು ಜವಾಬ್ದಾರಿ ತಗೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಫಲಾನುಭವಿಗಳು ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗ ಪಡೆದುಕೊಳ್ಳುವುದು ಮಾತ್ರವಲ್ಲದೆ ಸದ್ಬಳಕೆಗೆ ಮುಂದಾಗಬೇಕಿದೆ. ಆದಷ್ಟು ಬೇಗ ಸೂರು ನಿರ್ಮಿಸಿಕೊಳ್ಳುವುದರ ಜೊತೆಗೆ ಕೃತಜ್ಞತೆ ಮನೋಭಾವ ಹೊಂದಬೇಕಿದೆ ಎಂದರು.
ಮಡಿಕೇರಿ ಕ್ಷೇತ್ರ ವ್ಯಾಪ್ತಿ ಒಂದರಲ್ಲೇ ಸರಿಸುಮಾರು 16,000 ಆ ಅವಧಿಯಲ್ಲಿ ನಾವು 94C ಅಡಿಯಲ್ಲಿ ಹಕ್ಕುಪತ್ರಗಳನ್ನ ವಿತರಣೆ ಮಾಡಿದ್ವಿ. 16,000 ಅಂತ ಹೇಳಿದ್ರೆ ತಾವು ಯೋಚನೆ ಮಾಡಬೇಕು, 16,000 ಕುಟುಂಬಗಳು ಅವತ್ತು ಅದರ ಫಲಾನುಭವಿಗಳಾದವು. ಸೊ ಅದ್ರ ನಂತರ ಉಳಿಕೆ ಆದಂಥದ್ದು ಏನಿತ್ತು ಅದು ಕಳೆದ ಸರ್ಕಾರದ ಅವಧಿಯಲ್ಲೂ ಕೂಡ ಒಂದಷ್ಟು ಹಕ್ಕುಪತ್ರಗಳು ವಿತರಣೆಗಳು ಆಯಿತು. ಸೊ ಸುದೀರ್ಘ ಅವಧಿಗೆ ಒಂದಷ್ಟು ಕ್ಲೀಶೆಗಳು ಮತ್ತು ಒಂದಷ್ಟು ತಾಂತ್ರಿಕವಾದ ಸಮಸ್ಯೆಗಳೇನಿತ್ತು, ಒಂದು ಅಂಗಡಿ ಮನೆ ಇದೆ, ಪಕ್ಕದಲ್ಲಿ ಮನೆಯೂ ಇದೆ, ಈ ಕಾರಣಕ್ಕಾಗಿ ಕಮರ್ಷಿಯಲ್ ವಾಣಿಜ್ಯ ಇದೆ, ಈ ಕಾರಣಕ್ಕಾಗಿ ಕೊಡ್ಲಿಕ್ಕೆ ಆಗೋದಿಲ್ಲ, ಇಂತಿಂತ ಬೇರೆ ಬೇರೆ ಸಮಸ್ಯೆಗಳ ಇದ್ದ ಹಿನ್ನೆಲೆಯಲ್ಲಿ ಮತ್ತು ಗ್ರಾಮಸ್ಥರು ಅನ್ನೋ ಹೆಸರಿನಲ್ಲಿ ಅಲ್ಲಿ ಟೆನ್ಯೂರ್ ಇದೆ, ಈ ರೀತಿ ಬೇರೆ ಬೇರೆ.
ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ ಮಾತನಾಡಿದರು. ಇದೇ ಸಂದರ್ಭ ಹಕ್ಕುಪತ್ರ ಸೇರಿದಂತೆ ಹಾಡಿ ನಿವಾಸಿಗಳಿಗೆ ಜಾತಿ ಪ್ರಮಾಣಪತ್ರ ಹಾಗೂ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ವತಿಯಿಂದ ಮಹಿಳೆಯರಿಗೆ ಕೊಡಮಾಡುವ ಟೈಲರಿಂಗ್ ಮಿಷನ್ಗಳನ್ನು ವಿತರಣೆ ಮಾಡಲಾಯಿತು.
ಎಲ್ಲ ಕೆಲಸ ಆದಂಗೆ. ಯಾಕಂದ್ರೆ ಪ್ರತಿಯೊಂದು ಕೆಲಸನೂ ತಹಶೀಲ್ದಾರ್ಗೆ ಬರ್ತದೆ. ಈಗ ಹಕ್ಕು ಪತ್ರ ಕೊಡು, ಈಗ ನಾವು ಇನ್ಕಮ್ ಸರ್ಟಿಫಿಕೇಟು, ಜಾತಿ ಸರ್ಟಿಫಿಕೇಟ್ ಅಥವಾ ಸಂಧ್ಯಾ ಸುರಕ್ಷಾ ಮಾಡಿಕೊಟ್ಟೆ ಅಂದ್ರೆ ಅದೇನು ದೊಡ್ಡ ವಿಷಯ ಆಗೋದಿಲ್ಲ.
ವೇದಿಕೆಯಲ್ಲಿ ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷ ಗೋವಿಂದಪ್ಪ, ಹಿಂದುಳಿದ ವರ್ಗಗಳ ಇಲಾಖೆ ಅಧಿಕಾರಿ ಮಹಾದೇವಿ, ಅಕ್ರಮ ಸಕ್ರಮ ಸಮಿತಿ ಸದಸ್ಯ ಸಂಜೀವಯ್ಯ, ಕಾಂಗ್ರೆಸ್ ಮುಖಂಡರಾದ ಪ್ರಮೋದ್ ಮುತ್ತಪ್ಪ, ಮಂಜುನಾಥ್ ಗುಂಡೂರಾವ್, ಜೋಸೆಫ್ ವಿಕ್ಟರ್ ಸೋನ್ಸ್, ನಟೇಶ್ ಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಸುನೀತಾ, ಲ್ಯಾಂಪ್ಸ್ ಅಧ್ಯಕ್ಷ ಅರುಣ್ ರಾವ್ ಮತ್ತಿತರರು ಪಾಲ್ಗೊಂಡಿದ್ದರು.
ಸಂಧ್ಯಾ ಸುರಕ್ಷಾ ಯೋಜನೆಯ ಫಲಾನುಭವಿ ಸಿಬಿ ಸಿದ್ದ ಮೊದಲನೇದಾಗಿ ಪತ್ರವನ್ನು ಪಡೆದುಕೊಳ್ತಾ ಇದ್ದಾರೆ. ಎರಡನೇದಾಗಿ ಹೇಮ ಯೋಜನೆ ಮುಂದೆ ಯೋಗೇಶ JR, ತಂದೆ ರಾಜು, ಜಾತಿ ದೃಢೀಕರಣ ಹಾಗೂ ಆದಾಯ ದೃಢೀಕರಣ ಪತ್ರ.